ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಮಾಡೋದಿಲ್ಲ, ಜಾಸ್ತಿ ಹೊರಗಡೆ ತಿಂತೀವಿ. We eat outside. Where do you eat? Where do you cook? Where do we cook? ನಾವೆಲ್ಲಿ ಕುಕ್ ಮಾಡ್ತೀವಿ? ನಾವು ಕಿಚನಲ್ಲಿ ಕುಕ್ ಮಾಡ್ತೀವಿ, ಇಲ್ಲ ನಾವು ಹೊರಗಡೆ we cook outside. Where do we study? ನಾವೆಲ್ಲಿ ಓದ್ತೀವಿ? ಓಕೆ, ಸೊ ಎಲ್ಲದಕ್ಕೂ I, you, we, they ಎಲ್ಲದಕ್ಕೂ ಸಬ್ಜೆಕ್ಟ್, ಎಲ್ಲ ಸಬ್ಜೆಕ್ಟ್ಗೂ ಪ್ರಶ್ನೆಯಲ್ಲಿ ನಿಮಗೆ ಡೂ ಅಂತಾನೆ ಬರಬೇಕು. ಇದನ್ನ ಕೇಳಬೇಕಾದ್ರೆ ಇದೇ ತರನೇ ಕೇಳಬೇಕು. Where do you go? ಎಲ್ಲಿ ಹೋಗ್ತೀಯಾ? Where do you sleep? ಎಲ್ಲಿ ಮಲಗ್ತೀಯಾ? Where do you drink? ಎಲ್ಲಿ ಕುಡಿತೀಯಾ? Where do you eat? Where do you study? Where do you, ಇನ್ನು ಅದಕ್ಕೆ ವೇರ್ ಅನ್ನೋದಕ್ಕೆ ನಿಮಗೆ ಬೇಕಾಗಿರುವಂತಹ ಪದಗಳು ಏನು ಬರುತ್ತೆ ಅದನ್ನ ಕರೆಕ್ಟ್ ಆಗಿ ಮುಂದೆ ಹಾಕಬೇಕು ಕೇಳಬೇಕಾದ್ರೆ. ಎಲ್ಲಿ ಹೋಗ್ತಾ ಇದೀಯಾ ಅಲ್ಲ, ತುಂಬಾ ಜನ ವೇರ್ do you go ಅಂದ್ರೆ ಎಲ್ಲಿ ಹೋಗ್ತಾ ಇದೀಯಾ ಅಂತಲ್ಲ, ವೇರ್ are you going ಅಂದ್ರೆ ಎಲ್ಲಿ ಹೋಗ್ತಾ ಇದೀಯಾ ಅಂತ. ಅದು ನಿಮಗೆ ಪ್ರೆಸೆಂಟ್ ಕಂಟಿನ್ಯೂಸ್ ಬರುತ್ತೆ ನೆಕ್ಸ್ಟ್. ಸೊ ಇದೇನು where questions in simple present tense, ಅದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ಟೆನ್ಸ್ ಅನ್ನ ನೀವು ಫಸ್ಟ್ ನಿಮ್ದು ಫಸ್ಟ್ ಕಣ್ಣು ಟೆನ್ಸ್ಗೆ ಹೋಗ್ಬೇಕು. ಯಾವ ಟೆನ್ಸ್ ಅದು, ಏನ್ ಸಬ್ಜೆಕ್ಟ್ ಅದು, ಏನ್ WH question, ಯಾವ ಟೆನ್ಸ್ ಇದು? Simple present tense. ಏನ್ ಕ್ವೆಶನ್ ಅದು? WH question. ಇದು ಯಾವ ಸಬ್ಜೆಕ್ಟ್ ಇದು? ಸಬ್ಜೆಕ್ಟ್ ಏನಿದೆ ಇಲ್ಲಿ? ನಾವು ಅನ್ನೋ ಸಬ್ಜೆಕ್ಟ್ ಇದೆ. ಈ ಕಡೆ ಸಬ್ಜೆಕ್ಟ್ ಏನಿದೆ? ದೇ ಅನ್ನೋ ಸಬ್ಜೆಕ್ಟ್ ಇದೆ. ಓಕೆ, ಗೊತ್ತಾಯ್ತಲ್ಲ? ರೈಟ್? ಓಕೆ, ಸೊ ಹಾಗೇನೆ ಇನ್ನು ನಿಮಗೆ ಇದರಲ್ಲೇ ನೋಡಿ ವೆನ್ ಅಂತ ಬರುತ್ತೆ. Okay, same pattern. Sorry, where ಅಲ್ಲಿ ನಿಮಗೆ ಡೂ ಆಯ್ತಲ್ಲ, let's see does.
Next does. Does ಬರುತ್ತೆ ನೋಡಿ. ಡಸ್ ಎಲ್ಲಿ ಬರುತ್ತೆ? He, she, ಇಟ್ಗೆ ಡಸ್ ಬರುತ್ತೆ, ರೈಟ್? He, she, ಇಟ್ಗೆ ಡಸ್ ಬರುತ್ತೆ. ಇಲ್ಲಿ ಎಕ್ಸಾಂಪಲ್ ನೋಡಿ, where does he live? Okay, ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಈಗ ಡೂ ನಾನು ಹೇಳಿದೆ, ಡಸ್ ನೀವೇ ನನಗೆ ಎಕ್ಸ್ಪ್ಲೈನ್ ಮಾಡಬೇಕು. Okay, yeah, somebody please switch on your mic.
ಹಾಂ ಸರ್, ಮಾಡ್ಕೊಂಡೆ.
ಹಾ, ಯಾರು?
ರೇಖಾ.
ರೇಖಾ. ಓಕೆ ರೇಖಾ, ಇಲ್ಲಿ ನೋಡಿ, ವೇರ್ ಡಸ್ he live ಅಂದ್ರೆ ಏನು?
ಅವನು ಎಲ್ಲಿ ವಾಸವಾಗಿದ್ದಾನೆ?
Where does he eat?
ಅವನು ಏನು
ಅವನೇನು
ತಿನ್ನುತ್ತಾನೆ?
ತಿಂತಾನೆ.
ತಿನ್ನುತ್ತಿ
ತಿನ್ನು
ಅವನು ಏನು ತಿನ್ನುತ್ತಾನೆ?
ಹಾ, ತಿಂತಾನೆ. ಅವನೇನ್ ತಿಂತಾನೆ?
ಏನು ತಿಂತಾನೆ?
Where does he cook?
ಅವನು ಏನು ಅಡಿಗೆ
Where?
ಅವನು ಎಲ್ಲಿ ಅಡಿಗೆ?
ಹಾ, WH question ಯಾವ್ದು ಸರಿ ನೋಡ್ಬೇಕು. Where does he study?
ಅವನು ಎಲ್ಲಿ ಓದುತ್ತಾನೆ?
Where does he ಏನಾಯ್ತು? Where does he study? Where does he go on vacation?
ಅವನು ಸಮಯಕ್ಕೆ ರಜೆಗೆ ಎಲ್ಲಿ ಹೋಗುತ್ತಾನೆ?
ಹಾ, where does he like to play?
ಅವನು ಯಾವ ಆಟ
ಹಾ, ಇಲ್ಲಿ ಯಾವ ಆಟ ಅಲ್ಲ, where does he like to play? ಅವನಿಗೆ ಯಾವ ಆಟ ಆಡ್ಲಿಕ್ಕೆ, ಎಲ್ಲಿ ಆಟ ಆಡ್ಲಿಕ್ಕೆ
ಎಲ್ಲಿ ಆಟ ಆಡಲಿಕ್ಕೆ ಇಷ್ಟಪಡ್ತಾನೆ?
ಇಷ್ಟಪಡ್ತಾನೆ? ಓಕೆ, ಸೊ ಎಲ್ಲರೂ ಹೇಳ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅವ್ರ ರೇಖಾ ಮಾತ್ರ ಅಲ್ಲ, everybody has to say. Okay, where does he hide? ಎಲ್ಲಿದೆ? ಹಾ, where does he hide?
ಅವನು ಎಲ್ಲಿ ಅಡಗಿಕೊಳ್ಳುತ್ತಾನೆ?
Yes, good. Where does he take a bath?
ಅವನು ಎಲ್ಲಿ ಸ್ನಾನ ಮಾಡುತ್ತಾನೆ?
Where does he take a bath? Okay, where does he pray?
ಅವನು ಎಲ್ಲಿ ಪ್ರಾರ್ಥನೆ ಮಾಡುತ್ತಾನೆ?
Where does he meet friends?
ಅವನು ಎಲ್ಲಿ ಗೆಳೆಯರನ್ನ ಭೇಟಿಯಾಗುತ್ತಾನೆ?
Where does he buy vegetables?
ಅವನು ಎಲ್ಲಿ ತರಕಾರಿ ಕೊಳ್ಳುತ್ತಾನೆ?
Where does he see elephants?
ಅವನು ಎಲ್ಲಿ ಆನೆಗಳನ್ನು ನೋಡುತ್ತಾನೆ?
Where does he come from?
ಅವನು ಎಲ್ಲಿಂದ ಬಂದನು?
ಹಾ, ಎಲ್ಲಿಂದ ಬರ್ತಾನೆ? ಎಲ್ಲಿಂದ ಬಂದನೂ ಅಲ್ಲ, ಬಂದನು ಹೆಂಗಾಗುತ್ತೆ? ಬಂದನು ಅಂದ್ರೆ ಪಾಸ್ಟ್ ಟೆನ್ಸ್ ಆಗುತ್ತೆ. ಎಲ್ಲಿಂದ ಬರ್ತಾನೆ ಅವನು? Where does he come from ಅಂದ್ರೆ, ಅಥವಾ ಅವನ ಊರು ಯಾವುದು, ಅವನು ಎಲ್ಲಿಂದ ಬರ್ತಾನೆ, ಆ ಮೀನಿಂಗ್ ಬರುತ್ತೆ.
ಎಲ್ಲಿಂದ ಬಂದನು?
ಓಕೆ, ರೈಟ್. ಹಾಗೆ ವೇರ್ ಡಸ್ she, she ಅಂದ್ರೆ ಸ್ತ್ರೀ ಅಥವಾ ಹುಡುಗಿ, ಸ್ತ್ರೀಲಿಂಗ. So where does she live?
ಅವಳು ಎಲ್ಲಿ
ಎಲ್ಲಿ?
ಇದ್ದಾಳೆ? ಎಲ್ಲಿ ಇರುತ್ತಾಳೆ?
ವೇರ್ ಡಸ್
ಅವಳು ಎಲ್ಲಿ ವಾಸವಾಗುತ್ತಾಳೆ? ಅವಳು ಎಲ್ಲಿ ವಾಸಿಸುತ್ತಿದ್ದಾಳೆ ಅಂದ್ರೆ ಎಲ್ಲಿ ವಾಸವಾಗುತ್ತಾಳೆ?
ವಾಸವಾಗುತ್ತಾಳೆ ಆಗಲ್ಲ, ವಾಸವಾಗಿದ್ದಾಳೆ.
ವಾಸವಾಗಿದ್ದಾಳು.
ವಾಸದಳು ಅಲ್ಲ, ಸಿ, ವಾಸವಾದಳು ಪಾಸ್ಟ್ ಟೆನ್ಸ್. ಅವಳು ಎಲ್ಲಿ ವಾಸವಾಗಿದ್ದಾಳೆ? Where does she live? Where do you live? ನೀನ್ ಎಲ್ಲಿ ವಾಸವಾಗಿದೀಯಾ? ರೈಟ್, ಅದೇ ತರ where does she live? ಅವಳು ಎಲ್ಲಿ ವಾಸವಾಗಿದ್ದಾಳೆ? Okay, where does she eat?
ಅವಳು ಎಲ್ಲಿ
Where does she cook?
ಅವಳು ಎಲ್ಲಿ ಅಡಿಗೆ ಮಾಡುತ್ತಾಳೆ?
Where does she study?
ಅವಳು ಎಲ್ಲಿ ಓದುತ್ತಾಳೆ?
Where does she go on a vacation?
ಅವಳು ಎಲ್ಲಿ ತರಕಾರಿ
Vacation ತರಕಾರಿ. Where does she go?
ಹೋಗುತ್ತಾಳೆ?
ಹಾ,
ಎಲ್ಲಿ ಹೋಗುತ್ತಾಳೆ?
ಇನ್ನೊಂದ್ಸಲ ಹೇಳಿ. Where does she go on vacation?
Vacation ರಜೆ, ಅವಳು ರಜೆ.
ಹಾ, where does she like to play?
ಅವಳು ಎಲ್ಲಿ ಆಟವಾಡುತ್ತಾಳೆ?
ಎಲ್ಲಿ ಆಟವಾಡಲು ಬಯಸುತ್ತಾಳೆ? Where does she like to play?
ಬಯಸುತ್ತಾಳೆ.
ಹಾ, ಓಕೆ, ಲೈಕ್ ಬೇಕಾದ್ರೆ ತೆಗೆದ್ಬಿಡ್ತೀನಿ. You can where does she play? Like to ತೆಗೆದ್ಬಿಡೋಣ. So where does she keep the clothes?
ಅವಳು ಬಟ್ಟೆಗಳನ್ನ
ಎಲ್ಲಿ ಇಡ್ತಾಳೆ? Keep. So where does she hide?
ಅವಳು ಎಲ್ಲಿ ಅವಿತುಕೊಳ್ಳುತ್ತಾಳೆ?
See, ಆ ಹೈಡ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ಅವಿತುಕೊಳ್ಳುವುದು ಒಂದು, ಇನ್ನೊಂದು ಅವಿತಿಡುವುದು ಒಂದು, ಬಚ್ಚಿಡುವುದು ಒಂದು. Okay, where does she hide her ಇದು ಏನು money, or where does she hide her jewelleries? ಅವಳು ಅವಳ ಚಿನ್ನಾಭರಣಗಳನ್ನು ಎಲ್ಲಿ ಬಚ್ಚಿಡ್ತಾಳೆ? ಸೊ ಅಥವಾ where does she hide herself ಅಂದ್ರೆ ಅವಳು ಎಲ್ಲಿ ಬಚ್ಚಿಕೊಳ್ತಾಳೆ, ಆ ಮೀನಿಂಗ್ ಬರುತ್ತೆ. Where does she take a bath? ಹೇಳಿ, where does she take a bath? What happened? Network ಹೋಯ್ತಾ? ಬೇರೆ ಯಾರಾದ್ರೂ ಹೇಳಿ, ಅವ್ರು ಹೇಳಿದ್ರೆ. Where does she hide? Where does she pray?
ಅವಳು ಎಲ್ಲಿ ಪ್ರಾರ್ಥನೆ ಮಾಡ್ತಾಳೆ?
ಹಾ, where does she meet friends?
ಅವಳು ಫ್ರೆಂಡ್ಸ್ನ ಎಲ್ಲಿ ಮೀಟ್ ಮಾಡ್ತಾಳೆ?
Yes, where does she buy vegetables?
ಅವಳು ತರಕಾರಿಗಳನ್ನು ಎಲ್ಲಿ ಕೊಳ್ಳುತ್ತಾಳೆ?
Where does she yes, where does she see elephants?
ಅವಳು ಆನೆಗಳನ್ನು ಎಲ್ಲಿ ನೋಡುತ್ತಾಳೆ?
Where does she come from?
ಅವಳು ಎಲ್ಲಿಂದ ಬಂದಿದ್ದಾಳೆ?
ಬಂದಿದ್ದಾಳೆ ಅಲ್ಲ, ಬರ್ತಾಳೆ, ಬರುತ್ತಾಳೆ ಅಂತ ಮೀನಿಂಗ್ ಬರುತ್ತೆ.
ಬರುತ್ತಾಳೆ.
ಸಿ, ಅದರ ಅರ್ಥ, see, where does she come from ಅಂತ ನೀವು ಒಂದೊಂದು ವರ್ಡ್ ಮೀನಿಂಗ್ ನೋಡಿದಾಗ ಅವಳು ಎಲ್ಲಿಂದ ಬರುತ್ತಾ ಇದ್ದಾಳೆ, ಬರುತ್ತಾಳೆ, ಆ ಮೀನಿಂಗ್ ಬರುತ್ತೆ. ಬಟ್ ಅದರ ಅರ್ಥ ಅವರ ಊರು ಎಲ್ಲಿ ಅಂತ ಅರ್ಥ. ಓಕೆ, ಅವರ ಊರು ಯಾವುದು? ಸಿ, ನನ್ನನ್ನು ನಾನು ಇಂಟ್ರೊಡ್ಯೂಸ್ ಮಾಡ್ಕೋಬೇಕಾದ್ರೆ, my name is Anil Kumar and I come from Bangalore. ಇದರ ಅರ್ಥ ನಾನು ಬೆಂಗಳೂರಿಂದ ಬರ್ತೀನಿ ಅಂತಲ್ಲ, ನಾನು ಬೆಂಗಳೂರಿನಲ್ಲಿ ವಾಸವಾಗಿರುವವನು, ಬೆಂಗಳೂರು ನನ್ನ ಊರು ಅಂತ. I come from India, right? So ಇಂಡಿಯಾದಲ್ಲಿ ಇರ್ಬೇಕಾದ್ರೆ ಹೇಳೋದಲ್ಲ, I come from. ನಾವು ಬೇರೆ ದೇಶಕ್ಕೆ ಹೋದಾಗ ಹಂಗೆ ಹೇಳೋದು. ಓಕೆ, ಅದೇ ಒಂದು ರಾಜ್ಯವನ್ನು ಬಿಟ್ಟು, ಒಂದು ಸ್ಥಳವನ್ನು ಬಿಟ್ಟು ನೀವು ಇನ್ನೊಂದು ಸ್ಥಳಕ್ಕೆ ಹೋದಾಗ ಅದು ಅದೇ ಮೀನಿಂಗ್ ಬರುತ್ತೆ, ನಾನು ಈ ಸ್ಥಳದಿಂದ ಬರ್ತೀನಿ ಅಂತ ಆಗುತ್ತೆ. ಬಟ್ ಲಿಟ್ರಲಿ ಕನ್ನಡದಲ್ಲಿ ಆ ಥರ ಬರೋದಿಲ್ಲ ಅಷ್ಟೇ. ಓಕೆ, ಸೊ ಅದಾಯ್ತಲ್ಲ. Where do you, where do I, where do we, where do they, But where does he, where does she and where does it? It ನೋಡೋಣ ಈಗ. ಓಕೆ, ಅರ್ಥ ಆಯ್ತಲ್ಲ ಇದು ಎಲ್ರಿಗೂ? ಇದೇನು ಅರ್ಥ ಆಗ್ಲಿಕ್ಕೆ ಏನೂ ಇಲ್ಲ. ಡಸ್ ನೀವು ಹಿ ಶೀಟಿಗೆ ಹಾಕಬೇಕು, ಡೂ ನೀವು I you we they ಹಾಕಬೇಕು. ಎಕ್ಸಾಂಪಲ್ ಸೆಂಟೆನ್ಸಸ್ ನಿಮ್ ಕಣ್ಣೆದುರಿಗಿದೆ. ಓಕೆ, ಸೊ ಇದೆಲ್ಲದನ್ನು ನೀವು ಬಾಯ್ಪಾಠ ಮಾಡಬೇಕು. ಬಾಯ್ಪಾಠ ಮಾಡಿದಾಗ ಏನಾಗುತ್ತೆ, ಕೆಲವು ಆಟೋಮೆಟಿಕ್ ಆಗಿ ನಿಮಗೆ ವೇರ್ do I ಬಂದಾಗ ನೀವು ಡೂನೇ ಬಳಸ್ತೀರಾ, ವೇರ್ do we ಬಂದಾಗ ಡೂನೇ ಬಳಸ್ತೀರಾ. ಓಕೆ, ಸೊ ಅಪ್ಪಿತಪ್ಪಿ ಅದನ್ನ ಆ ಥರ ಬಳಸಲಿಕ್ಕೆ ಅಭ್ಯಾಸ ಆಗೋದಿಲ್ಲ. ಹೇಳ್ತಾ ಹೇಳ್ತಾ ಬಾಯ್ಪಾಠದ್ದು ಒಂದು ನಿಮಗೆ ಅಡ್ವಾಂಟೇಜ್ ಏನಿದೆ ಅಂತ ಹೇಳಿದ್ರೆ, ಸರಿಯಾದ ರೀತಿ ಬಾಯ್ಪಾಠ ಮಾಡಿದ್ರೆ ಮಿಸ್ಟೇಕ್ಸ್ ತುಂಬಾ ಕಡಿಮೆ ಆಗುತ್ತೆ. ಓಕೆ, ಕೆಲವು ದಿನ ಬಾಯ್ಪಾಠ ಮಾಡಲೇಬೇಕು. ಓಕೆ, ನಾವು let's see where does ಆಯ್ತಲ್ವಾ, ಈಗ ನಾವು let's see ಈಗ ಇಟ್ ತಗೊಳ್ಳೋಣ. So I, you, we, they, he, she ಆಯ್ತು. ನಾವು let's see it. Okay, where does it? Okay, so where does it, ಅದು ಸಿಂಪಲ್ ಸೆಂಟೆನ್ಸಸ್ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ದೊಡ್ಡ ಸೆಂಟೆನ್ಸ್ ಬರುತ್ತೆ. ಓಕೆ, ಸೊ ಬೇಸಿಕ್ ಲೆವೆಲ್ಗೆ ಸಿಂಪಲ್ ಸೆಂಟೆನ್ಸ್ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಸ್ವಲ್ಪ ನಾನು ಎಕ್ಸಾಂಪಲ್ಸ್ ತಗೊಂಡಿದ್ದೀನಿ, ಬಟ್ ಅದರಲ್ಲಿ ಅರ್ಥ ಮಾಡ್ಕೊಳ್ಳಿ, ಅದರಲ್ಲಿ ನಿಮ್ಗೆ ಗೊತ್ತಾದ್ರೆ ಸಾಕು. ನೆಕ್ಸ್ಟ್ ದೊಡ್ಡ ದೊಡ್ಡ ಸೆಂಟೆನ್ಸ್ ಬಂದಾಗ ವೇರ್ ಡಸ್ it ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, where does it hurt? Where does it hurt? ಅದೆಲ್ಲಿ, ವೇರ್ ಡಸ್ it hurt, ಎಲ್ಲಿ ನೋವಾಗುತ್ತೆ? ಸೊ ಇದರಲ್ಲಿ ಎಲ್ಲಿ ಇಟ್ ಅಂತ ನಿಮಗೆ ಎಲ್ಲೂ ಇರೋದಿಲ್ಲ, ಇಟ್ ಅಂತ ನಿಮಗೆ ಎಲ್ಲೂ ಕಾಣೋದಿಲ್ಲ ಸಬ್ಜೆಕ್ಟ್ ಕನ್ನಡದಲ್ಲಿ, ಅದು ಇದು ಅಂತ ಎಲ್ಲಿ ಕಾಣೋದಿಲ್ಲ. ಓಕೆ, ಸೊ ವೇರ್ ಡಸ್, ಎಲ್ಲಿ ನೋವಾಗುತ್ತೆ, ವೇರ್ ಡಸ್ ಓಕೆ ಹರ್ಟ್, ಕನ್ನಡದಲ್ಲಿ ಎಲ್ಲಿ ನೋವಾಗುತ್ತೆ, ವೇರ್ ಹರ್ಟ್ಸ್ ಆಗಲ್ಲ, ವೇರ್ ಡಸ್ it hurt, ಎಲ್ಲಿ ನೋವಾಗುತ್ತೆ, ಎಲ್ಲಿ ನೋವಾಗುತ್ತೆ. Okay, so where does it rain the most? Where does it rain the most? The most ಅಂದ್ರೆ ತುಂಬಾ ಮಳೆ, ರೈನ್ ಅಂದ್ರೆ ಮಳೆ, ಎಲ್ಲಿ ಆಗುತ್ತೆ, ತುಂಬಾ ಮಳೆ ಎಲ್ಲ ಆಗುತ್ತೆ. Where does it rain the most? Where does it rain the most? ತುಂಬಾ ಮಳೆ ಎಲ್ಲ ಆಗುತ್ತೆ ನಮ್ಮ ಇಂಡಿಯಾದಲ್ಲಿ ಅಂತ ಕೇಳೋದಾದ್ರೆ, ಪ್ರಪಂಚದಲ್ಲಿ ತುಂಬಾ ಮಳೆ ಎಲ್ಲ ಆಗುತ್ತೆ. Where does it rain? Where does it rain so much? Or where does it rain the most? ತುಂಬಾ, ಎಲ್ಲಕ್ಕಿಂತ ಹೋಲಿಸ್ಕೊಂಡ್ರೆ ಎಲ್ಲಿ ತುಂಬಾ ಮಳೆ ಆಗುತ್ತೆ? ನಾವು ಚಿರಾಪುಂಜಿ ಅಂತ ಓದಿದೀವಿ, ಆಸಾಮ್ನಲ್ಲಿ ಚಿರಾಪುಂಜಿ ಅನ್ನೋ ಒಂದು ಜಾಗದಲ್ಲಿ ತುಂಬಾ ಮಳೆ ಆಗುತ್ತೆ ಅಂತ ಓದಿದೀವಿ, ರೈಟ್? ಅದು ನಿಜ ಕೂಡ ಹೌದು. So where does it, so it ಅನ್ನಕ್ಕೆ ನಿಮಗೆ ಇಲ್ಲಿ ಸಬ್ಜೆಕ್ಟು ಕನ್ನಡದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. So there is no particular rain. Where does it rain? Where does it hurt? It ಅಂದ್ರೆ ಸಬ್ಜೆಕ್ಟ್ ಯಾವುದು, ಅದು ಇದು, there is no subject ಹಂಗೆ ಹೇಳ್ಬೇಕಾದ್ರೆ ಕನ್ನಡದಲ್ಲಿ. ವೇರ್ ಡಸ್ it snow? ಮಂಜು ಎಲ್ಲಿ ಬೀಳುತ್ತೆ?
ಮಂಜು ಎಲ್ಲಿ ಬೀಳುತ್ತೆ? Where does it snow? ಬೀಳುತ್ತೆ, ಆಗುತ್ತೆ. ಸಿ, ಸ್ನೋ ಅಂದ್ರೆ ಮಳೆ ಆಗುವುದಕ್ಕೆ ರೈನ್ ಅಂತ ಪದ ಸಾಕು. ಸ್ನೋ ಅಂದ್ರೆ ಮಂಜು ಬೀಳುವುದಕ್ಕೂ ಸ್ನೋ. ಸ್ನೋ ಅಂದ್ರೆ it is also noun and it's also verb. ಅದು ನಾಮಪದನೂ ಹೌದು, ವರ್ಬ್ ಹೌದು. ವರ್ಬ್ ಅಂದ್ರೆ ಏನು? ಕ್ರಿಯೆ. ಕ್ರಿಯೆ ಅಂದ್ರೆ ಆಗುತ್ತಿರುವಂತದ್ದು. ಮಳೆ ಆಗುತ್ತಿದೆ, it is raining. ಮಳೆ ಆಗ್ತಾ ಇದೆ ಈಗ. It will rain tomorrow. ನಾಳೆ ಮಳೆ ಆಗುತ್ತೆ. ರೈನ್ ಅನ್ನೋ ಪದ ಏನಿಲ್ಲಿ? ಮಳೆನೂ ಹೌದು, ಮಳೆ ಆಗುವುದೂ ಹೌದು. ಓಕೆ, ಹಾಗೇನೆ ಸ್ನೋ ಅನ್ನೋದು ಹೌದು. Snow, it's snowing, it's snowing here. ಇಲ್ಲಿ ಮಂಜು ಬೀಳ್ತಾ ಇದೆ. ಬರೀ ಮಂಜು ಅನ್ನೋಕೆ ಸ್ನೋ. ಸ್ನೋಯಿಂಗ್ ಅಂದ್ರೆ ಮಂಜು ಬೀಳ್ತಾ ಇದೆ. It will snow ಅಂದ್ರೆ ನಾಳೆ ಮಂಜು ಬೀಳುತ್ತೆ. Okay, where does it snow? ಎಲ್ಲಿ ಮಂಜು ಬೀಳುತ್ತೆ? Okay, where does it go? Where does it go? ಅದು ಇಲ್ಲಿ ನೋಡಿ, ಎಲ್ಲಿಗೆ ಹೋಗುತ್ತೆ? ಇಟ್ ಅಂತ ಇಲ್ಲಿ ಗೊತ್ತಾಗುತ್ತೆ ನಿಮಗೆ. Where does it go? ಅದು ಎಲ್ಲಿಗೆ ಹೋಗುತ್ತೆ? ಅದು ಎಲ್ಲಿಗೆ ಹೋಗುತ್ತೆ ಅದು? Where does it go? So ಇಲ್ಲಿ ಇಟ್ ಅನ್ನೋದು ಮಂಜು ಅಂತಾನೆ ಇದೆ. ಇಲ್ಲಿ ನಾವು ಅದು ಇದು ಅಂತಿಲ್ಲ. ಇಲ್ಲಿ ನಿಮಗೆ ವೇರ್ ಡಸ್ it ಅಷ್ಟೇ ಇರೋದು. ಅಲ್ಲಿ ಮತ್ತೆ ನಿಮಗೆ ಸ್ನೋ ಆಗ್ಲಿ ಅದೇನು ಇಲ್ಲ. ವೇರ್ ಡಸ್ it go ಇದೆ. ಸೊ ಅದೆಲ್ಲಿ ಹೋಗುತ್ತೆ? ಬರೀ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ, ಅದು ಎಲ್ಲಿಗೆ ಹೋಗುತ್ತೆ? Where does it come from? Where does it come from? ಅದು ಎಲ್ಲಿಂದ ಬರುತ್ತೆ? Where does it come from? ಅದು ಎಲ್ಲಿಂದ ಬರುತ್ತೆ? ಸುಮ್ಮನೆ ಹಾಗೆ ಬಂದ್ಬಿಡುತ್ತಾ? ಅದು ಎಲ್ಲಿಂದ ಬರುತ್ತೆ? ರೈಟ್? ಈ ತರ ಕ್ವೆಶನ್ ಕೇಳ್ತೀವಿ ನಾವು. So where does it come from? ಅದು ಎಲ್ಲಿಂದ ಬರುತ್ತೆ? Where does it hide? Where does it hide? ಅದು ಎಲ್ಲಿ ಅವಿತುಕೊಳ್ಳುತ್ತದೆ? ಅದೆಲ್ಲಿ ಅವಿತುಕೊಳ್ಳುತ್ತದೆ? Where does it hide? Okay, so where does your, ನೋಡಿ, ಇಟ್ ಅನ್ನೋದಕ್ಕೆ ಇನ್ನೊಂದು ಪರ್ಯಾಯ ಇದು ತಗೊಳ್ಳೋಣ ರೂಪ. Where does your cat? Your cat ಅಂದ್ರೆ ಏನು? ಇದು it. Where does your cat ಏನಿದೆ? ಸ್ಲೀಪ್. ನಿನ್ನ ಬೆಕ್ಕು ಎಲ್ಲಿ ನಿದ್ದೆ ಮಾಡುತ್ತೆ? Where does your cat sleep? ಅಥವಾ where does your dog? Dog ಅನ್ನೋದು ಇಟ್ ಇಲ್ಲಿ ಸಬ್ಜೆಕ್ಟ್. ನಿನ್ನ ನಾಯಿ, ಬೆಕ್ಕು. ನಿನ್ನ ನಾಯಿ ಎಲ್ಲಿ ಆಟ ಮಾಡುತ್ತೆ? Where does your dog play? Where does your dog play? ನಿನ್ನ ನಾಯಿ ಎಲ್ಲಿ ಆಟ ಮಾಡುತ್ತೆ? ಓಕೆ, ಹಾಗೆ ಸೇಮ್ ಥಿಂಗ್, ವೇರ್ ಎಲ್ಲೆಲ್ಲಿ ಹಾಕ್ತೀವೋ ನೀವು ಎಲ್ಲೆಲ್ಲಿ ಹಾಕ್ತೀರೋ ಅದೇ ಜಾಗದಲ್ಲಿ ನಾವು ವೆನ್ ಹಾಕ್ಬೋದಾ ಅಂತ ನೋಡೋಣ. ವೆನ್ ಇಲ್ಲಿ ಸಾಮಾನ್ಯವಾಗಿ ಎಲ್ಲದನ್ನು ಹಾಕ್ಬೋದು. Let's see. ಈಗ ಓಕೆ, ಸೊ when ಮತ್ತೆ ವೇರ್ ನನಗೆ ನೆಕ್ಸ್ಟ್ ನಾವು ವೆನ್ನಿಗೆ ಹೋಗೋಣ. When, when do I, when do you, when do we, when do they, ಅದಕ್ಕೆ ಹೋಗೋಣ. ಸೊ ಇದೆರಡು ನಾನು ಇಲ್ಲೇ ಒಂದರಲ್ಲೇ ಹಾಕಿದ್ದೀನಿ. Let's see, it ತಗೊಳ್ಳೋಣ first. When does it? Okay, so when does it hurt? When does it hurt? When ಅಂದ್ರೆ ಏನು? ಯಾವಾಗ. When does it hurt? ಯಾವಾಗ ನೋವಾಗುತ್ತೆ? When does it hurt? Doctor, ನನಗೆ ನೋವಾಗುತ್ತೆ ಅವಾಗ ಅವಾಗ, ಅಲ್ಲಿ ನೋವಾಗುತ್ತೆ. So when does it hurt ಕೇಳ್ತಾರೆ. ಯಾವಾಗ ನೋವಾಗುತ್ತೆ? ಏನಾದ್ರು ಜಾಸ್ತಿ ಕೆಲಸ ಮಾಡಿದಾಗ ನೋವಾಗುತ್ತಾ? So when does it hurt? Hurt ಅಂದ್ರೆ ನೋವಾಗೋದು, ನೋವು ಮಾಡೋದು, ನೋವಾಗೋದು, hurt, HURT. When does it rain the most? When does it rain the most? ಯಾವಾಗ ಜಾಸ್ತಿ ಮಳೆ ಆಗುತ್ತೆ? ಯಾವಾಗ ತುಂಬಾ ಮಳೆ ಯಾವಾಗ ಆಗುತ್ತೆ? ಅಥವಾ ಯಾವಾಗ ತುಂಬಾ ಮಳೆ ಆಗುತ್ತೆ?
Okay, when does it snow? ಮಂಜು ಯಾವಾಗ ಬೀಳುತ್ತೆ? When. So when does it ಬಳಸೋದ್ರಿಂದ ನಾವು ಡಸ್ ಹಾಕ್ತಾ ಇದೀವಿ, right? When does it go? ಯಾವಾಗ ಹೋಗುತ್ತದು? When does it go? ಅದು ಯಾವಾಗ ಹೋಗುತ್ತೆ? When does it come from? Sorry, when does it come from ಇಲ್ಲ ಇಲ್ಲಿ, ಫ್ರಮ್ ಇಲ್ಲಿ. When does it come? ಇದು ಇಲ್ಲಿ ಕಮ್ ಫ್ರಮ್ ಬೇಕು. ವೇರ್ ಅಂತ ಬಂದಾಗ ಫ್ರಮ್ ಬೇಕು. When does it come from ಅಲ್ಲ, when does it come, ಯಾವಾಗ ಅದು ಬರುತ್ತೆ, ಅದು ಯಾವಾಗ ಬರುತ್ತೆ. When does it hide? ಅದು ಯಾವಾಗ ಅವಿದುಕೊಳ್ಳುತ್ತದೆ. When does your cat sleep? When does, see ಇದೆಲ್ಲ ಇಟ್ ಅಲ್ವಾ? Your cat ಅಂದ್ರೆ ಏನು? ಇದು ಇಟ್. ನಿನ್ ಕ್ಯಾಟ್ ಯಾವಾಗ, ನಿನ್ನ ಬೆಕ್ಕು ಯಾವಾಗ ಮಲಗುತ್ತೆ? When does your son sleep? When does, see, so when does your son, ಅದೆಲ್ಲಿ ಬರುತ್ತೆ? He she it ಬರುತ್ತೆ, ರೈಟ್? ಸೊ it ಅಂತ ಯಾಕೆ ತಗೊಂಡಿದೀವಿ ನಾವು? ಬೆಕ್ಕು ಅನ್ನೋದನ್ನ ನಾವು ಅದು ಇದು ಅಂತ ಕರೀತೀವಿ, right? When does your dog play? When does your dog play? ಇಲ್ಲಿ ನೋಡಿ, ವೇರು ವೆನ್ಗೆ ಕನೆಕ್ಷನ್ ಇದ್ರೆ, ಅದು ಕರೆಕ್ಟ್ ಆನ್ಸರ್ ಸೂಟ್ ಆದ್ರೆ, ಪ್ರಶ್ನೆ ಸೂಟ್ ಆದ್ರೆ ನಾವು ಅದೇ ಪದಗಳನ್ನು ಹಾಕ್ಬೋದು. ಇಲ್ಲಿ when does it hurt? ಇದಕ್ಕೂ ಹರ್ಟ್ ಆಗುತ್ತಲ್ವಾ? When does it rain? ಇದಕ್ಕೂ ವೇರ್ಗೂ ಆಗುತ್ತೆ. ಸ್ನೋ, ಇದು ವೇರ್ಗೂ ಆಗುತ್ತೆ. ಗೋ, ಇದು ವೇರ್ಗೂ ಆಗುತ್ತೆ. ಸೊ ಯಾವ್ದಾಗುತ್ತೆ ಅದನ್ನು ಮಾತ್ರ ಹಾಕೋಬೇಕು. ಎಲ್ಲಾ ವರ್ಬ್ಸ್.